ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಿಡಿಗೇಡಿಗಳು ಷಡ್ಯಂತ್ರ ನಡೆಸುವ ಮೂಲಕ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತಿದ್ದು, ಇದನ್ನು ನಿಲ್ಲಿಸಲು ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಆಗಸ್ಟ್ 25ರ ಸೋಮವಾರ ಚಿಂತಾಮಣಿಯಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸುವಂತೆ ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜಣ್ಣ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ ಮತ್ತಿತರರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಕರ್ನಾಟಕವಲ್ಲದೆ ದೇಶದಾದ್ಯಂತ ಕೋಟ್ಯಾಂತರ ಭಕ್ತರನ್ನ ಹೊಂದಿದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಜನ ಭಕ್ತರು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ. ಆದರೆ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಧರ್ಮಸ್ಥಳ ಹೆಸರಿಗೆ ಧಕ್ಕೆ ತರಲು ಸುಳ್ಳು ಪ್ರಚಾರ ಮಾಡ್ತಿದ್ದು, ಇವರ ವಿರುದ್ಧ ಕಾನೂನಿನ ರೀತಿ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಆಗಸ್ಟ್ 25ರ ಸೋಮವಾರ ಚಿಂತಾಮಣಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಸೋಮವಾರ ಬೆಳಗ್ಗೆ 10 ಗಂಟೆಗೆ ನಗರದ ಆಜಾದ್ ಚೌಕದಿಂದ ಪ್ರತಿಭಟನಾ ಜಾಥಾ ಆರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ನಂತರ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು. ಆದ್ದರಿಂದ ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಪರ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಪಕ್ಷಾತೀತವಾಗಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಕಟಪೂರ್ವ ನಗರ ಘಟಕ ಅಧ್ಯಕ್ಷ ಮಹೇಶ್ ಬೈ, ಗ್ರಾಮಾಂತರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಶಿವಾರೆಡ್ಡಿ, ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ, ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಯನಮಲಪಾಡಿ ಸುರೇಶ್, ನಗರ ಪ್ರಧಾನ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್, ಗಾಜಲು ಶಿವ, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಮುಖಂಡರಾದ ಡಾಬಾ ಮಂಜು, ಶಿವಣ್ಣ, ಪ್ರಕಾಶ ಗುಪ್ತಾ, ಪಿವಿ ಸುನಿಲ್, ಪಂಕಜ, ಶ್ರುತಿ, ಕರಕಮಾಕಲಹಳ್ಳಿ ದೇವರಾಜ್, ರವಿಕುಮಾರ್, ಅಶೋಕ್, ಕಾಳಿ ಮಾಡಿಕೆರೆ ಅರುಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದ್ರ ಉದ್ದೇಶ, ಮೂಲ ಉದ್ದೇಶ ಏನು, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಏನು ಆ ಕ್ಷೇತ್ರದಲ್ಲಿ ಇಷ್ಟು ಒಂದು ತಿಂಗಳಿಂದನೂ ಸುಮಾರು ನಡ್ಕೊಂಬರ್ತಾ ಇತ್ತು. ಅದಕ್ಕೆ ಹಿತೈಷಿ ಆಡಬೇಕು ಅಂತ ನಾವು ಮೊನ್ನೆ ನಮ್ಮ ತಾಲೂಕಿನಿಂದನೂ ಕೂಡ ಸುಮಾರು ಕಾರ್ಯಕರ್ತರು ಅಲ್ಲಿ ಹೋಗಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ನಮ್ಮ ಏನು ಈಗ ನಡೀತಾ ಇರೋದಕ್ಕೆ ಎಲ್ಲ ಹಿತೈಷಿ ಆಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ವಿ. ಮತ್ತು ನಮ್ಮ ತಾಲೂಕಿಂದ ನಮ್ಮ ಸ್ಟೇಟ್ ಆಫೀಸಿಂದ ಒಂದು ನಮಗೆಲ್ಲ ಕರೆ ಬಂದಿದೆ. ಎಲ್ಲ ತಾಲೂಕಲ್ಲೂ ಪ್ರತಿಭಟನೆ ಮಾಡಬೇಕು, ತಹಸೀಲ್ದಾರಿಗೆ ಮೆಮೊರಂಡಮ್ ಕೊಡಬೇಕು ಅಂತ ಇದೆ. ಮತ್ತು ಈ ಪ್ರತಿಭಟನೆ ನಾವು ಪಕ್ಷದ ವತಿಯಿಂದ ಅಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಶ್ರೀರಾಮ್ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಹಾಗೂ ಧರ್ಮಸ್ಥಳ ಸಂಘದ ಏನು ಮಹಿಳಾ ಮಣಿಗಳಿರ್ಬೋದು, ಆ ತಾಯಿಂದರೆಲ್ಲ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಪಕ್ಷಾತೀತವಾಗಿ ಹಿಂದೂ ಏನು ನಮ್ಮ ಹಿಂದೂ ಸಂಪ್ರದಾಯ ಏನು ನಾವು ಮುರಿಬೇಕು ಅಂದ್ಬಿಟ್ಟು ಸುಮಾರು ಕುತಂತ್ರ ನಡೀತು ಇಷ್ಟು ದಿನ, ಅದಕ್ಕೆ ಪ್ರತಿಭಟನೆ ಮಾಡಲೇಬೇಕು ಅಂತ ನಮಗೆ ರಾಜ್ಯದ ಸೂಚನೆ ಬಂದಿದೆ. ಮತ್ತು ವೈಯಕ್ತಿಕವಾಗಿ ನಾವು ಪಕ್ಷ ಅಲ್ಲದೆ ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದಿಷ್ಟೇ, ಈ ಪ್ರತಿಯೊಬ್ಬ ಹಿಂದೂ ನಾಗರಿಕರಿಗೆ ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ತಿಳ್ಕೊಂಡು ಪ್ರತಿಯೊಬ್ಬರು ನಾಳೆ ಏನು 10 ಗಂಟೆಗೆ ನಾವು ಆಜಾದ್ ಚೌಕದಲ್ಲಿ ಎಲ್ಲ ಸೇರಬೇಕು ಹರಿಹರ ದೇವಸ್ಥಾನ ಹತ್ರ ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ನಾಯಕರುಗಳೆಲ್ಲ ಸೇರ್ಕೊಂಡು ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಆಗಿರ್ಬೋದು, ನಗರದಿಂದ ಆಗಿರ್ಬೋದು, ಏನು ಇಷ್ಟು ದಿನ ಈಗ ಕಾಂಗ್ರೆಸ್ ಗೌರ್ಮೆಂಟು SIT ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಳಂಕ ತರಬೇಕು ಅಂತ ಹೇಳ್ಬಿಟ್ಟು ಹೊಂಟಿತ್ತು. ಆದರೆ ಆ ಪರಮಾತ್ಮ ಈಗ ಅದೇ ತಿರುಗುಬಾಣ ಆಗಿದೆ. ಆದ್ದರಿಂದ ಇದನ್ನು SIT ಏನು ರಚನೆ ಮಾಡಿ ಇವಾಗ ತದ್ವಿಧದಾಗಿದೆ, ಅವನ್ನೆಲ್ಲ ಬಂಧಿಸಿ ಅವರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಂತ ನಾವು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಚಿಂತಾಮಣಿ ನಾಗರಿಕರ ಬಂಧುಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ತಿಳ್ಕೊಂಡು ನಾವು ಯಾವ ಒಂದು ಪಕ್ಷ ಅಂತ ಇಲ್ದಲೆ ಎಲ್ಲ ಪಕ್ಷದವರು ದಯವಿಟ್ಟು ಬೆಂಬಲ ಕೊಡಬೇಕು, ಸಂಘ ಸಂಸ್ಥೆಗಳು ಬೆಂಬಲ ಕೊಡಬೇಕು. ಕಾರ್ಯಕ್ರಮಕ್ಕೆ 10 ಗಂಟೆಗೆ ಎಲ್ಲರೂ ಆಜಾದ್ ಚೌಕದಲ್ಲಿ ಸೇರಬೇಕು. ಮತ್ತು ಎಲ್ಲ ಅಲ್ಲಿಂದ ಮೆರವಣಿಗೆ ಬಂದು ತಾಲೂಕು ಆಫೀಸಲ್ಲಿ ನಾವು ಮೆಮೊರಂಡಮ್ ಕೊಡೋ ಕಾರ್ಯಕ್ರಮ ಇರ್ತದೆ ಅಂತ ಹೇಳ್ತಾ ಎಲ್ಲರೂ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಈ ಏನು ಈ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿತ್ತು, ಈ ನಮ್ಮ ಧರ್ಮಸ್ಥಳದ ದೇವಸ್ಥಾನದ ಅಪಪ್ರಚಾರ ಮಾಡಿ ಏನು ಕಿಡಿಗೇಡಿಗಳು ಸ್ವಲ್ಪ ಜನ, ಇವು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಇವನು ತಿಮರೋಡಿ ಆಗಿರ್ಬೋದು, ಮತ್ತು ಜಯಂತ್ ಆಗಿರ್ಬೋದು, MD Amir ಏನೋ ಆಗಿರ್ಬೋದು, ಶಮೀರ್ ಆಗಿರ್ಬೋದು, ಇವರೆಲ್ಲ ಕುತಂತ್ರ ಮಾಡಿ ಇವತ್ತು ಅದು ಬಯಲು ಬಂದಿದೆ. ಅವ್ರ ಬಂಡವಾಳ ಬಯಲಾಗಿದೆ, ಬಂಡವಾಳ ಎಲ್ಲ ಬಯಲು ಬಿದ್ದಿದೆ. ಇದನ್ನು ನಾವು ಖಂಡಿಸಿ ನಾಳೆ ಉಗ್ರ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತಾ ಮತ್ತೆ ಇನ್ನೊಂದ್ಸರಿ ಮನವಿ ಮಾಡ್ತೀವಿ, ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಹಿಂದ್.
ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏನು ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಕಾಣದ ಕೈಗಳ ಏನು ಅಪಪ್ರಚಾರ ನಡೀತಾ ಇದೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ, ಅದನ್ನ ಕಾಣದ ಕೈಗಳಂದ್ರೆ ಯಾಕೆ ನಡೀತಾ ಇದೆ ಅಂದ್ರೆ, ಕಾಣದ ಕೈಗಳು ಏನ್ ಧರ್ಮಸ್ಥಳದ ಸಂಘಗಳಲ್ಲಿ ಆಗಿರ್ಬೋದು, ಆ ದೇವಸ್ಥಾನದ ಒಂದು ಟ್ರಸ್ಟಿಂದ ಆಗಿರ್ಬೋದು, ನಡೀತಾ ಇರುವಂತಹ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನೋಡಲಾರದೆ ಒಂದು ಧರ್ಮವನ್ನ ಹಾಗೂ ಆ ಧರ್ಮದಲ್ಲಿ ಉಳಿಸ್ಕೊಂಡು ಬರುವಂತ ಸಂಸ್ಕೃತಿಯನ್ನ ನಾಶ ಮಾಡಬೇಕಾಗಿ ಸಮಸ್ತ ಜಾಸ್ತಿ ಸಂಘಟನೆಗಳನ್ನ ಒಗ್ಗೂಡಿ ಮಾಡ್ತಾರೆ ಒಂದೊಂದು ಪಿತೂರಿ.
ಇದಕ್ಕೆ ಬೇರೆ ದೇಶಗಳಿಂದ ಕೂಡ ಅವ್ರಿಗೆ ತುಂಬ ಫಂಡಿಂಗ್ ಬರ್ತಾ ಇದೆ. ಅದನ್ನ ಯಾವ ಥರ ಎಕ್ಸ್ಪೋಸ್ ಮಾಡೋಕ್ಕಂತ ಗೊತ್ತಾಗ್ದಿರ ಈಗ ಏನು ತಲೆ ಇಲ್ಲದ ಈ ಸರ್ಕಾರ ತಲೆಬುರುಡೆ ಒಂದೊಂದು ಹೆಸರಲ್ಲಿ 15 ಜಾಗದಲ್ಲಿ ಹುಡುಕಿದ್ರು ಕೂಡ ಯಾವುದೇ ಒಂದು ಉದಾಹರಣೆ ಸಿಕ್ಕಿಲ್ಲ. ಏನು ನೂರಾರು ಶವಗಳನ್ನು ಹೂತಾಕಿದ್ದೀವಿ ಅಂದ್ರೆ ಅದು ಯಾವುದೇ ಒಂದು ಉದಾಹರಣೆ ಕೂಡ ಸಿಕ್ಕಿಲ್ಲ ಅದಕ್ಕೆ. ಆದರೂ ಕೂಡ ಅದನ್ನ ಕೈ ಬಿಡದಿರ ನಮ್ಮ ಧರ್ಮವನ್ನು ನಾಶಪಡಿಸಬೇಕಾಗಿ ಸುಮಾರು ಕಾಣದ ಕೈಗಳು ಫಂಡಿಂಗ್ ಮಾಡ್ತಾ ಇದೆ. ಆದ್ರಿಂದ ಏನು ಈ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ ಚಿಂತಾಮಣಿ ತಾಲೂಕಿನಲ್ಲಿ. ಸಮಸ್ತ ಎಲ್ಲ ನಮ್ಮ ಪಕ್ಷ ಭೇದ ಜಾತಿ ಮತ ಎಲ್ಲ ಮರೆತು ತಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾಳೆ ನಡೆಯುವಂಥ ಈ ಪ್ರತಿಭಟನೆಯಲ್ಲಿ ತಮ್ಮೆಲ್ಲರ ಸಹಕಾರ ಕೊಟ್ಟು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಏನು ಇವತ್ತು ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ಬೋದು, ಹಿಂದೂ ಧರ್ಮ ಕ್ಷೇತ್ರ ಪ್ರಮುಖ ಕ್ಷೇತ್ರಗಳ ಮೇಲೆ ಆಗಿರ್ಬೋದು, ಯಾವ ಥರ ಷಡ್ಯಂತ್ರ ನಡೀತಾ ಇದೆ ಅಂದರೆ ನಮ್ಮ ಸರ್ಕಾರದ ಪಾಲ್ದಾರಾಗಿರುವ DK Shivakumar ಅವರು ಒಪ್ಕೊಂಡಿದ್ದಾರೆ. ಇದು ಷಡ್ಯಂತ್ರ ನಡೀತಾ ಇದೆ, ಅದು ನನ್ಗೆ ಗೊತ್ತಿದೆ, ಅದು ಯಾವಾಗ ಆಚೆ ಇಡಬೇಕು ಇಡ್ತೀನಿ ಅಂತ. ಯಾಕೆ ಈ ನೀವು ಡಿಲೇ ಮಾಡ್ತಾ ಇದ್ದೀರಿ? ಇದು ಎಲ್ಲ ಹಾಲ್ ಮಾಡಿದ ಮೇಲೆ ಯಾಕೋ ನೀವು ಮೊದಲೇ ಯಾಕೋ ಇದು ಷಡ್ಯಂತ್ರ ಮಾಡಿರೋರ ಬಗ್ಗೆ ಈಗ ಆ ಮುಸುಕುದಾರ ಯಾರಿದಾರೋ ಅವ್ರು ಸುಮ್ಮನೆ ಆ ಷಡ್ಯಂತ್ರಗಳು ಮಾಡಿರೋರು ಬಿಟ್ಟಿರೋ ಬಾಣ ಅಷ್ಟೇ, ಅವ್ರದ್ದೇನು ಇಲ್ಲ. ಹಿಂದೆ ಯಾರ ಕೈವಾಡ ಇದೆ ಅಂತ ನಮ್ಗೆ ಗೊತ್ತಿದೆ ಅಂತ DK Shivakumar indirect ಆಗಿ ಹೇಳಿದ್ದಾರೆ. DK Shivakumar ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಆ ಹಿಂದೆ ಯಾರಿದಾರೋ ಅವ್ರ ಮೇಲೆ ಯಾಕೆ ನೀವು ಕ್ರಮ ಕೈಗೊಳ್ತಾ ಇಲ್ಲ? ಅದರಿಂದ ನಾವು ಈ ಪ್ರತಿಭಟನೆ ಇದೆಲ್ಲ ನಾವು ಈಗ ಆರಂಭ ಮಾಡಿದ್ದೀವಿ. ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ನೀವು ಸರ್ಕಾರ ಎತ್ತಿಚ್ಕೊಳ್ಳ ನಮ್ಮ ನೀವು ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಧರ್ಮದ ಮೇಲೆ ಯಾಕೆ ಈ ತರ ಸೇಡು ತೀರ್ಸ್ಕೊಳ್ತಾ ಇದ್ದಾರೆ? ಒಂದು ಕೋಮವನ್ನು ಒಂದು ಧರ್ಮವನ್ನು ಮೆಚ್ಚಿಸೋಕ್ಕೋಸ್ಕರ ಹಿಂದೂಗಳ ಮೇಲೆ ಸೇಡು ತೀರ್ಸ್ಕೊಳ್ತಾ ಇದ್ದಾರೆ. ನಾವು ಹಿಂದೂಗಳು ನಾವು ಸಹ ಎಷ್ಟೋ ಸಹನವಾಗಿ ಇಷ್ಟು ದಿನ ನೋಡಿದ್ದೀವಿ, ಇನ್ನಾಗಲ್ಲ. ನಾವು ದಂಗೆ ಎದ್ದಿದ್ರೆ ಜನ ನಿಮ್ಮನ್ನು ಊರಲ್ಲಿ ಬರಕ್ಕೂ ಬಿಡಲ್ಲ. ಆ ಥರ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಯಾರು ಈ ಹಿಂದೆ ಈ ಮುಸುಕುದಾರನ ಹಿಂದೆ ಇದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅವ್ರಿಗೆ. ಆ ಥರ ಆಗಲಿಲ್ಲ ಅಂದರೆ ನಾವು ಸಹ ಬೀದಿಗೆಲ್ದು ಇನ್ನೂ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ನಾಳೆ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಿನ ಸಮಸ್ತ ಎಲ್ಲರೂ ಸಹ ಬಂದು ನಮ್ಮ ಧರ್ಮವನ್ನು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೋಸ್ಕರ ನಾವೆಲ್ಲರೂ ಸಹ ನಾಳೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ.
ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮತ್ತು ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ನಡೆಸ್ತಾ ಇದ್ದಾರೋ, ಇದು ಒಂದು ಕಾಣದ ಕೈಗಳ ಷಡ್ಯಂತ್ರ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರದ ಪರ್ಯಾಯ ಒಂದು ವ್ಯವಸ್ಥೆಯನ್ನೇ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ನಡೆಸ್ತಾ ಇದ್ದಾರೆ. ನಾವು ನೋಡಿರೋ ಹಾಗೆ ಒಬ್ಬ ಮನುಷ್ಯನಿಗೆ ಬದುಕೋದಕ್ಕೆ ಏನು ಸವಲತ್ತುಗಳು ಬೇಕೋ ಆ ಎಲ್ಲ ಸವಲತ್ತುಗಳು ಸಾಲದ ಮುಖಾಂತರ ಆ ಸಂಘದಿಂದ ಕೊಡ್ತಾರೆ. ಅದ್ರ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾರೆ, ರೈತಾಪಿ ವರ್ಗಕ್ಕೆ ಏನ್ ಬೇಕೋ ಅದನ್ನ ಕೊಡ್ತಾರೆ. ಅದ್ರ ಜೊತೆಗೆ ಇನ್ನೂ ಅತಿ ಹೆಚ್ಚಿನ ಮುಖ್ಯವಾದದ್ದೇನು ಅಂದ್ರೆ, ನಮ್ಮ ಆ ಒಂದು ಧರ್ಮಸ್ಥಳ ಕ್ಷೇತ್ರದಿಂದ ಸುಮಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗೈತೆ. ಅಂದ್ರೆ ನಮ್ಮ ಕ್ಷೇತ್ರ, ನಮ್ಮ ತಾಲೂಕಲ್ಲೂ ಕೂಡ ಸುಮಾರು ದೇವಸ್ಥಾನಗಳಿಗೆ ಆ ಧರ್ಮಸ್ಥಳದಿಂದ ದುಡ್ಡು ಕಳಿಸಿದ್ದಾರೆ. ಅದೇ ರೀತಿಯಾಗಿ ಏನ್ ನಾವು ರೈತರು ನಡೆಸಿದಂತ ಹಾಲು ಡೈರಿಗೂ ದುಡ್ಡು ಕೊಟ್ಟಿದ್ದಾರೆ. ಮತ್ತು ನಾವೇನು ಸತ್ತ ಮೇಲೆ ಹೆಣ ಉಣ್ತೀವಿ ಶಾಂತಿಧಾಮ, ಅದಕ್ಕೂ ದುಡ್ಡು ಕೊಟ್ಟಿದ್ದಾರೆ. ಅದು ಒಂದೇ ರೀತಿಯಲ್ಲ, ಒಬ್ಬ ಮನುಷ್ಯ ಹುಟ್ಟದಾಗಿಂದ ಸತ್ತದ ಸಾಯೋವರೆಗೂ ಏನೇನಕ್ಕೆ ವ್ಯವಸ್ಥಿತ ದುಡ್ಡು ಬೇಕೋ ಅದೆಲ್ಲ ಶ್ರೀ ಕ್ಷೇತ್ರದಿಂದ ದುಡ್ಡು ಸಿಗ್ತಾ ಇದೆ. ಅದ್ರ ಜೊತೆಗೆ ಏನು ಕಾಣದ ಕೈಗಳು ಅಂತ ಹೇಳಿದ್ನಂದ್ರೆ, ಯಾರು ಈ ಒಂದು ಮತಾಂತರ ಮಾಡಬೇಕು, ಮತಾಂತರ ಮಾಡೋದಕ್ಕೆ ಏನು ಈ ಕ್ರಿಶ್ಚಿಯನ್ರು ಕನ್ಸ್ಕೊಂತ ಇದ್ರು ಅದನ್ನು ಮತಾಂತರ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಏನು ಈ ಮುಸಲ್ಮಾನರು ನಮ್ಮ ಮೇಲೆ ಲವ್ ಜಿಹಾದ್ ಮಾಡಬೇಕು ಅದನ್ನು ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ರಿಶ್ಚಿಯನ್ರು ಅಂತ ನೋಡಿಲ್ಲ, ಮುಸಲ್ಮಾನರು ಅಂತ ನೋಡಿಲ್ಲ, ಎಲ್ರಿಗೂ ಸಾಲವನ್ನು ಕೊಡುತ್ತೆ, ಎಲ್ರೂ ಸಮಾನವಾಗಿ ಕಾಣುತ್ತೆ. ಯಾರು ಮತಾಂತರ ಮಾಡ್ಬೇಕು ಅನ್ಕೊಂಡಿದ್ರು ಅವ್ರ ಕೈಲಿ ಯಾರ ಕೈಲೂ ಮತಾಂತರ ಮಾಡಕ್ ಆಗ್ತಾ ಇಲ್ಲ. ಯಾರು ಲವ್ ಜಿಹಾದ್ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನ ಮಾಡಕ್ ಆಗ್ತಾ ಇಲ್ಲ. ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಫೋಟೋಗಳ ಮುಂದೆ ಬಂದು ಎಲ್ಲರೂ ಕೈ ಮುಗಿದು ಆ ಕ್ಷೇತ್ರದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಪಡಿತಾ ಇದ್ದಾರೆ. ಅಂದ್ರೆ ಅನ್ನಕೋಮಿನವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಯಾವುದೇ ಕಾರಣಕ್ಕೂ ಇವರು ಆ ಜಾತಿ ಈ ಜಾತಿ ಆ ಮತ ಈ ಮತ ಅಂತ ನೋಡಿದಿರ ಎಲ್ಲ ದೇಶದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲಾನು ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥಿತವಾದಂಥ ಸೌಕರ್ಯಗಳನ್ನ ಕಲ್ಸ್ಕೊಡ್ತಾ ಐತೆ. ಇದನ್ನು ಮನಗಂಡಂತ ಏನು ಈ ಕೋಮಾದ ಶಕ್ತಿಗಳು ನಾವೇನು ಹಿಂದೂಗಳನ್ನ ಮತಾಂತರ ಮಾಡಬೇಕು, ಲವ್ ಜಿಹಾದ್ ಮಾಡಬೇಕು, ಮತ್ತೆ ಯಾರು ಕನ್ವರ್ಷನ್ ಮಾಡಬೇಕು ಅಂತ ಕನ್ಸ್ಕೊಂತ ಇದ್ರು ಅವ್ರ ಕನಸುಗಳು ಈಡೇರುತ್ತಾ ಇಲ್ಲ. ಯಾವಾಗ ಈ ರೀತಿ ಸುಮಾರು ವೀರೇಂದ್ರ ಹೆಗ್ಗಡೆ ಅವರು ಅಧಿಕಾರ ಪಟ್ಟಾಭಿಷೇಕ ಆದಾಗಿಂದ ಇವೆಲ್ಲ ನಿರಂತರ ನಡ್ಕೊಂತ ಬಂತು, ಇವ್ರಿಗೆಲ್ಲಾನು ತಡೆಯಕ್ ಆಗ್ತಾ ಇಲ್ಲ. ಅದರಿಂದ ಇದೇನಾದ್ರೂ ಮಾಡಿ ಇದಕ್ಕೆ ಷಡ್ಯಂತ್ರ ತರಬೇಕು, ಕ್ಷೇತ್ರದ ಬಗ್ಗೆ ಜನರಲ್ಲಿ ಕೆಟ್ಟ ಭಾವನೆ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಕೆಟ್ಟದಾದಂತ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಯಾರು ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಕಾನೂನಿನ ರೀತಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಗಳನ್ನು ತಂದಿದ್ದಾರೆ. ಅವರ ವಿರುದ್ಧವಾಗಿ ಏನು ಕಾನೂನಿನಲ್ಲಿ ಅತ್ಯಂತ ಕಠಿಣವಾದಂತಹ ಶಿಕ್ಷೆಯನ್ನು ಗುರಿಪಡಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಹಮ್ಮಿಕೊಂಡಿರ್ತಕ್ಕಂಥ ವಿಷಯವನ್ನು ಧರ್ಮಸ್ಥಳದ ಬಗ್ಗೆ ಸವಿಸ್ತಾರವಾಗಿ ಅವರು ತಿಳಿಸಿರ್ತಾರೆ. ಆದರೆ ಈಗ ನಾಳೆ ನಮ್ಮ ಚಿಂತಾಮಣಿಯ ಎಲ್ಲ ನಾಡಿನ ನಮ್ಮ ಜನತೆಗೆ ಕೋರುವುದೇನೆಂದರೆ, ನಾಳೆ 10 ಗಂಟೆಗೆ ಸಮಯಾಗಿ ಸರಿ 10 ಗಂಟೆ ಸರಿಯಾಗಿ ಸಮಯಕ್ಕೆ ಆಜಾದ್ ಚೌಕಕ್ಕೆ ಎಲ್ಲ ಹೋಬಳಿಗಳ ಈಗಾಗಲೇ ನಿಗದಿ ಮಾಡಿರ್ತಕ್ಕಂತಹ ಹೋಬಳಿಗಳ ಅಧ್ಯಕ್ಷರುಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅಧ್ಯಕ್ಷರುಗಳು ಜವಾಬ್ದಾರಿಗಳು ತಗೊಂಡು ಅವರವರ ಹೋಬಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರನ್ನು, ಕಾರ್ಯಕರ್ತರನ್ನು ಜವಾಬ್ದಾರಿಯಿಂದ 10, 10:30ಗೆ ಸರಿಯಾಗಿ ನಮ್ಮ ಆಜಾದ್ ಚೌಕದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಕಾರ್ಯಕರ್ತರು, ಅದೊಂದು ನಮ್ಮ ಪಕ್ಷದ ಚಿಹ್ನೆ ಇರೋದಿಲ್ಲ. ನಾಳೆ ಏನು ಈ ಒಂದು ಶಾಂತಿ ಶಾಂತಿ ಅಂದರೆ ಈ ಒಂದು ಕೇಸರಿ ಶಾಲು ಹಾಕ್ಕೊಂಡು ಎಲ್ಲ ಇಚ್ಛಾ ಏನು ಪಕ್ಷ ಅಂತೇನಿಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಇಚ್ಛಾಶಕ್ತಿಯುಳ್ಳತಕ್ಕಂಥವರು ಎಲ್ಲವರು ಎಲ್ಲ ಸಂಘ ಸಂಸ್ಥೆಗಳು ಬಂದು ಭಾಗವಹಿಸಬೇಕು ಅಂತ ನಾಳೆ ಒಂದು ಈ ಧರ್ಮಸ್ಥಳದ ಬಗ್ಗೆ ಎಲ್ಲ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಅದನ್ನು ಕೊನೆಗಾಣಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಹೋಬಳಿಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಸರ್ಕಾರದ ನಮ್ಮ ಕೆಟ್ಟ ನಡವಳಿಕೆಗಳನ್ನು ಖಂಡಿಸಬೇಕು ಅಂತ ಹೇಳ್ತಾ, ಚಿಂತಾಮಣಿ ಜನತೆಗೆ ನಾಳೆ ಬರೋದಕ್ಕೆ ಅವರಿಗೆ ಆಹ್ವಾನ ನೀಡ್ತಾ ಈ ಒಂದು ಮಾತಿಗೆ ವಿರಾಮ.